ಇಂದು ಭಾಲ್ಕಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ದಾದಾ ಸಾಹೇಬ ಡಾಕ್ಟರ ಎನ್ ಮೂರ್ತಿ ಸ್ಥಾಪಿತ ತಾಲೂಕಾ ಶಾಖೆ ಭಾಲ್ಕಿ ಸಂಘದ ತಾಲೂಕಾ ಅಧ್ಯಕ್ಷರಾದ ರಾಜಭೂಷಣ ಎಸ ಭಾಟಸಾಂಗವಿಕರ ಇವರ ನೇತೃತ್ವದಲ್ಲಿ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದು ರಾಜಭೂಷಣ ಎಸ್ ಭಾಟಸಾಂಗವಿಕರ ಅವರು ಹಾಗೂ ಸಂಘದ ಮುಖಂಡರು ಕಾನೂನು ಮಾಪನ ಶಾಸ್ತ್ರ ನಿರೀಕ್ಷಕರ ಕಚೇರಿಗೆ ಹೋಗಿ ಅಲ್ಲಿನ ಕಚೇರಿಯ ಪರಿಸ್ಥಿತಿ ನೋಡಿ ಮಾಧ್ಯಮದೊಂದಿಗೆ ಮಾತನಾಡಿ, ಭಾಲ್ಕಿ ನಗರದಲ್ಲಿರುವ ತುಕ ಮತ್ತು ಮಾಪನ ಕಚೇರಿ ಇದ್ದು ನಾವು ಕಣ್ಣಾರೆ ಕಂಡ ಕಚೇರಿಯ ಪ್ರಸ್ಥಿತಿ ಕಂಡು ಸುಮಾರು ದಿನಗಳಿಂದ ಈ ಕಡೆ ಅಧಿಕಾರಿಗಳು ಗೈರಾಗಿದ್ದಕ್ಕೆ ಈ ಸ್ಥಿತಿ ನೋಡಿದರೆ ಗೊತ್ತಾಗುತ್ತೆ. ಇಲ್ಲಿ ಎಷ್ಟೋ ದಿನಗಳಿಂದ ಕಸ ಹೊಡೆದಿಲ್ಲ, ಕಚೇರಿಯ ಬಾಗಿಲಿಗೆ ಜಾಳಿ ಕುಂತಿದೆ, ಕೀಲಿ ಹಾಕಿದೆ, ಆ ಕಿಲಿಯ ಮೇಲೆ ಲೆಟರ್ ಕೂಡ ಕಾಣಿಸುತ್ತಿದೆ. ಸರ್ಕಾರದಿಂದ ಅಥವಾ ಯಾವುದೋ ಲೆಟರ್ ಬಂದಿರುತ್ತದೆ. ಪೋಸ್ಟ್ ಕಚೇರಿಯಿಂದ ಬಂದ ಆ ಲೆಟರ್ ಕೂಡ ಅಲ್ಲೇ ಧೂಳು ಹಿಡಿತಾ ಇದೆ. ಆ ಲೆಟರ್ ಕೂಡ ಯಾವಾಗ ಬಂದಿದೆನೋ ಗೊತ್ತಿಲ್ಲ. ಭಾಲ್ಕಿ ತಾಲೂಕಾ ಅಧಿಕಾರಿಗಳು ಸತತ ಗೈರು ಹಾಜರಾಗುತ್ತಿರುವ ತಾಲೂಕಾ ತುಕ ಮತ್ತು ಮಾಪನ ಅಧಿಕಾರಿಗಳು ನಿರಂತರವಾಗಿ ಗೈರು ಹಾಜರಾಗುತ್ತಿದ್ದಾರೆ. ಭಾಲ್ಕಿ ನಗರದಲ್ಲಿ ಹಾಗೂ ಭಾಲ್ಕಿ ತಾಲ್ಲೂಕಿನಲ್ಲಿ ತುಕದ ತಕಡಿಯಲ್ಲಿ ಕೆಲವು ವ್ಯಾಪಾರಸ್ಥರು ಗ್ರಾಹಕರಿಗೆ ಮೋಸ ಮಾಡುತ್ತಿದ್ದಾರೆ. ಕೆಲವು ವ್ಯಾಪಾರಸ್ಥರು ನಕಲಿ ತುಕದ ಯಂತ್ರಗಳನ್ನು ಬಳಸುತ್ತಿದ್ದಾರೆ. ಆದುದರಿಂದ ಭಾಲ್ಕಿ ತಾಲೂಕಾ ತುಕ ಮತ್ತು ಮಾಪನ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಮತ್ತು ನಿರಂತರವಾಗಿ ಗೈರು ಹಾಜರಿದ್ದಾರೆ. ಇವರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಇವರನ್ನು ವಜಾಗೊಳಿಸಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಬಣ ವತಿಯಿಂದ ಆಗ್ರಹಿಸಲಾಗಿದೆ. 8 ದಿವಸದ ಒಳಗಾಗಿ ಯಾವುದೇ ಕ್ರಮ ಕೈಗೊಳ್ಳದಿದ್ದಲ್ಲಿ ಭಾಲ್ಕಿ ತಹಸೀಲ ಎದುರುಗಡೆ ನಿರಂತರ ಸತ್ಯಾಗ್ರಹ ಮಾಡಲಾಗುವುದು.
ಎಂದು ಆಗ್ರಹಿಸಿದ್ದರು. ಈ ಸಂದರ್ಭದಲ್ಲಿ ಉಮೇಶ್ ಬೊರಾಳೆ ದಲಿತ ಮುಖಂಡರು, ರವೀಂದ್ರ ಗೌಂಡೆ ದಲಿತ ಮುಖಂಡರು, ಶಿವದಾಸ್ ಸಿಂದೆ, ಸುನಿಲ ಸಂಗೊಳಗಿ ಉಪಸ್ಥಿತಿ ಇದ್ದರು. ಈ 9 ಕನ್ನಡ ನ್ಯೂಸ್ ವರದಿಗಾರರ ಸಂತೋಷ್ ನಾಟೇಕರ್.
ಮುಖಾಂತರ ವಿಷಯ ತೂಕ ಮತ್ತು ಮಾಪನ ಭಾಲ್ಕಿ ತಾಲೂಕು ಅಧಿಕಾರಿಗಳು ಸತತ ಗೈರು ಹಾಜರಾಗುತ್ತಿರುವ ಬಗ್ಗೆ. ಅನ್ಯರೇ ಈ ಮೇಲ್ಕಂಡ
ಸಿಗಬೇಕಾಗಿತ್ತು ಸವಲತ್ತು, ಅದು ಕೂಡ ಸಿಗ್ತಾ ಇಲ್ಲ ಅಂತ ಅವ್ರದ್ದು ಆರೋಪ ಇದೆ. ಕಾನೂನು ಮಾಪನ ಶಾಸ್ತ್ರ ನಿರೀಕ್ಷಕರ ಕಚೇರಿ ಮುಂದೆ ಇದ್ದೆವು. ಅವರು ಕೂಡ ಇದ್ದಾರೆ ನಮ್ಮ DSS ಸಂಘಟನೆದವರು. ಅವ್ರು ಏನು ಹೇಳ್ತಾರೆ ನೋಡೋಣ ಬನ್ನಿ. ಸರ್, ನಮಸ್ಕಾರ.
ನಮಸ್ಕಾರ. ನಾವು ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಬಣ ಶಾಖೆ ಭಾಲ್ಕಿ ವತಿಯಿಂದ ನಾವು ಬಂದೀವಿ. ಇವತ್ತು ಕಾನೂನು ಮಾಪನ ಶಾಖೆ ಅಧಿಕಾರಿಗಳು ನಿರೀಕ್ಷಕರ ಕಚೇರಿಗೆ ಬಂದೀವಿ. ಇಲ್ಲಿ ಬಂದ ತಕ್ಷಣ ನಾವು ನೋಡಿದೀವಿ, ಅವರ ಆಫೀಸ್ಗೆ ಬೀಗ ಇದೆ ಮತ್ತು ಯಾವುದೇ ಸರ್ಕಾರದ ಒಂದು ಲೆಟರ್ ಕೂಡ ಬಂದಿದೆ. ಅದು ಪೋಸ್ಟ್ಮ್ಯಾನ್ ಅಲ್ಲೇ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಅದು ಇವತ್ತಿನ ತನಕ ಅದು ಯಾರು ತಗೊಂಡಿದ್ದಿಲ್ಲ. ಹೀಗಾಗಿ ನಿರಂತರವಾಗಿ ಗೈರು ಹಾಜರಾಗ್ತಿದ್ದಾರೆ. ನಾವು ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು ಕೇಳ್ಕೊತಾ ಇದ್ದೀವಿ, ಭಾಲ್ಕಿ ನಗರದಲ್ಲಿ ಎಲ್ಲಂದರಲ್ಲಿ ವ್ಯಾಪಾರಸ್ಥರು ಕಳಪೆ ಮಟ್ಟದ ತಕ್ಕಡಿಗಳನ್ನು ಹಾಗೂ ನಕಲಿ ತೂಕದ ಯಂತ್ರಗಳನ್ನು ಬಳಸಿ ಗ್ರಾಹಕರಿಗೆ ಮೋಸ ಮಾಡಿಸ್ತಿದ್ದಾರೆ. ಅದನ್ನು ಪರಿಶೀಲಿಸಿಕೆ ಈ ಕಾನೂನು ಮಾಪನ ನಿರೀಕ್ಷಕರು ಭಾಲ್ಕಿಗಂತೂ ಇವತ್ತಿನ ತನಕ ಬಂದಿಲ್ಲ. ಸುಮಾರು ದಿವಸದಿಂದ ಗೈರು ಹಾಜರಾಗ್ತಿದ್ದಾರೆ. ಇದನ್ನು ನೋಡಿ ನಾವು ದಲಿತ ಸಂಘರ್ಷ ಸಮಿತಿ ಭಾಲ್ಕಿ ಶಾಖೆ ಎನ್ ಮೂರ್ತಿ ಬಣದ ವತಿಯಿಂದ ತಹಸೀಲ್ದಾರ್ ಅವರಿಗೆ, ಭಾಲ್ಕಿ ತಹಸೀಲ್ದಾರ್ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ನಾವು ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗೆ ಒಂದು ಪತ್ರ ಕೊಡಬೇಕಂತ ಬಯಸ್ತಾ ಇದ್ದೀವಿ. ಇವಾಗ ನಾವು ಹೋಗಿ ಒಂದು ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಕೊಡ್ತೇವೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು, ಈ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಈ ಭಾಲ್ಕಿ ಜನರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂದೇಳಿ ಮತ್ತೊಮ್ಮೆ ನಾನು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕೇಳ್ಕೊಳ್ಳುತ್ತೇನೆ.
ನಿಮ್ಮ ಗಮನಕ್ಕೆ ಹೆಂಗೆ, ಯಾವಾಗ ಬಂತು ಸರ್ ಇದು ಬಂದಿದ್ದು?
ನಾವು ಸುಮಾರು ದಿವಸ ನೋಡ್ತಾ ಇದ್ದೀವಿ. ಇಲ್ಲಿ ಯಾವಾಗ ನೋಡಿದ್ರೆ ಕಾರ್ಯಾಲಯಕ್ಕೆ ಬೀಗನೇ ಇರ್ಲತ್ತದ. ಇದನ್ನು ನಾವು ಗಮನ ಕಂಡು ನಾವು ಇವತ್ತು ನಾವು ತಹಸೀಲ್ದಾರ್ ಅವರಿಗೆ, ಜಿಲ್ಲಾಧಿಕಾರಿ, ಭಾಲ್ಕಿ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗೆ ಒಂದು ಮನವಿ ಪತ್ರ ಕೊಡ್ಲತ್ತಿದ್ದೆವು.